ನನ್ನ ಬಾಳಿನಲ್ಲಿ ಆಟ ಆಡುತ್ತಿರುವೆ ತಂದೆ. ಈಗ ನೋಡಿದರೆ ನನ್ನ ಮನೆಯಲ್ಲಿ ಬಿಡುಗಾಸಿಗೆ ಗತಿ ಇಲ್ಲದಂತಾಯಿತು ನನ್ನ ಜೀವನ. ಅಂದ ಮೇಲೆ ನನ್ನ ಹೆಂಡತಿಯನ್ನು ಹೇಗೆ ಬದುಕಿಸಿಕೊಳ್ಳಲಿ ದೇವ, ಹೇಗೆ ಬದುಕಿಸಿಕೊಳ್ಳಲಿ? ತಂದೆ, ಇದ್ದ ಬಾಳೆಯ ತೋಟದ ಮೇಲೆ ಯಾರ ಹತ್ತಿರದಾರೂ ಸಾಲ ಇಸಿದುಕೊಂಡು ನನ್ನ ಹೆಂಡತಿಯನ್ನು ಬದುಕಿಸಿಕೊಳ್ಳಬೇಕೆಂದರೆ ಇದ್ದ ಬಾಳೆಯ ತೋಟವನ್ನೇ ಸರ್ವನಾಶ ಮಾಡಿದ್ದಾರೆ ಈ ಊರಿನ ಕಟುಕರು. ಅಂದ ಮೇಲೆ ಹೇಗೆ ಬದುಕಲಿ ದೇವ, ಹೇಗೆ ಬದುಕಲಿ? ಹೇ ರೈತಾಪಿ ಜನರೇ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ಯಾರಾದರೂ ಈ ರೈತನಿಗೆ ಹಣದ ಸಹಾಯ ಮಾಡಿ ಪುಣ್ಯ ಕಟ್ಟಿಕೊಂಡ್ರಪ್ಪ.
ಯಾಕಪ್ಪ ನಿನ್ನ ಕಣ್ಣಂಚಿನಲ್ಲಿ ಕಣ್ಣೀರು? ನನ್ನ ತಾಯಿಗೆ ಗುಣ ಆಗಲಿಲ್ಲವೇ?
ಇಲ್ಲ ಕುಮಾರ, ಇಲ್ಲ. ನಿನ್ನ ತಾಯಿ ಗುಣಮುಖವಾಗಬೇಕೆಂದರೆ ಆಸ್ಪತ್ರೆಯಲ್ಲಿ 2 ಲಕ್ಷ ಹಣ ಕೇಳುತ್ತಿದ್ದಾರಪ್ಪ. ಆಸ್ಪತ್ರೆಯಲ್ಲಿ 2 ಲಕ್ಷ ಹಣ ಕೇಳುತ್ತಿದ್ದಾರೆ. ಅಂದ ಮೇಲೆ ಹೇಗೆ ಬದುಕಿಸಿಕೊಳ್ಳಲಿ ಕುಮಾರ, ಹೇಗೆ ಬದುಕಿಸಿಕೊಳ್ಳಲಿ?
ಹೇಗಾದರೂ ಮಾಡಿ, ಹೇಗಾದರೂ ಮಾಡಿ ನನ್ನ ತಾಯಿಯನ್ನು ಉಳಿಸಿಕೊಡಪ್ಪ, ನಿನಗೆ ಕೈ ಮುಗಿಯುತ್ತೇನೆ.
ಕುಮಾರ, ನಿನ್ನ ತಾಯಿಯನ್ನು ಏನೆಂದು ಬದುಕಿಸಿಕೊಳ್ಳಲಿ ಕುಮಾರ, ಹೇಗೆ ಬದುಕಿಸಿಕೊಳ್ಳಲಿ?
ಗಡಗಡ ಗಡಗಡ ನಡಗಿಸು ರುದ್ರ, ಗಡಗಡ ಗಡಗಡ ಗುಡುಗಿಸು ಭದ್ರ, ವೀರಭದ್ರ.
ಏನಪ್ಪ ರಣವಿಕ್ರಮ, ಕಾಡಿನಿಂದ ಈಗ ಬಂದೇನು?
ಹೌದಪ್ಪ, ನನ್ನ ತಾಯಿ ಆಸ್ಪತ್ರೆ ವಿಷಯ ಕೇಳಿ ಈಗ ತಾನೇ ಬಂದೆ.
ಅಣ್ಣ, ಇದೇ ನನ್ನ ನಿನ್ನ ಕಣ್ಣಂಚಿನಲ್ಲಿ ಕಣ್ಣೀರು. ಯಾಕಣ್ಣ, ಯಾಕಣ್ಣ, ನನ್ನ ಅತ್ತಿಗೆಗೆ ಗುಣವಾಗಲಿಲ್ಲವೇನಪ್ಪ? ಅಣ್ಣ, ನನ್ನ ಅತ್ತಿಗೆಗೆ ಗುಣವಾಗಲಿಲ್ಲವೇನಪ್ಪ, ಗುಣವಾಗಲಿಲ್ಲವೇನು?
ಇಲ್ಲ ತಮ್ಮ, ಇಲ್ಲ. ನಿನ್ನ ಅತ್ತಿಗೆ ಗುಣಮುಖವಾಗಬೇಕೆಂದರೆ ಹಾರ್ಟ್ ಆಪರೇಷನ್ಗಾಗಿ 2 ಲಕ್ಷ ಹಣ ಕೇಳುತ್ತಿದ್ದಾರಪ್ಪ ಆಸ್ಪತ್ರೆಯಲ್ಲಿ. ಗಜೇಂದ್ರ, ಇದ್ದ ಬಾಳೆಯ ತೋಟದ ಮೇಲೆ ಯಾರ ಹತ್ತಿರ ಆದರೂ ಸಾಲ ಇಸಿದುಕೊಳ್ಳಬೇಕೆಂದರೆ ಇದ್ದ ಬಾಳೆಯ ತೋಟವನ್ನೇ ಸರ್ವನಾಶ ಮಾಡಿಬಿಟ್ಟಿದ್ದಾರಪ್ಪ ಯಾರೋ ಕಟಕರು. ಅಂದ ಮೇಲೆ ಹೇಗೆ ಬದುಕಿಸಿಕೊಳ್ಳಲಿ ಗಜೇಂದ್ರ?
ಅಪ್ಪ, ನಮ್ಮ ಬಾಳೆ ತೋಟ ಸರ್ವನಾಶ ಮಾಡಿದ್ದು ಬೇರೆ ಯಾರಲ್ಲಪ್ಪ, ಇದೇ ಬಂಡಗೌಡ.
ಅಣ್ಣ, ಇಂದು ನಮ್ಮ ತೋಟವನ್ನು ಹಾಳು ಮಾಡಿದ ಸೇಡಿಗಾಗಿ ಆ ಸೊಕ್ಕಿನ ಮಗ ಗೌಡನ ಮನೆಗೆ ನುಗ್ಗಿ 1 ಲಕ್ಷ ಪರಿಹಾರ ಧನವನ್ನು ತೆಗೆದುಕೊಂಡು ಬಂದಿದ್ದೇವಣ್ಣ. 1 ಲಕ್ಷ ಪರಿಹಾರ ಧನವನ್ನು.
ಏನಪ್ಪ ಗಜೇಂದ್ರ, ನಮ್ಗೌಡ್ರು ಪರಿಹಾರ ಹಣ ಕೊಟ್ರೇನಪ್ಪ?
ಹೌದಣ್ಣ.
ಒಳ್ಳೇದಾಯ್ತು ವಿಕ್ರಮ, ಮೊದಲು ಈ ಹಣವನ್ನು ಹೋಗಿ ಆಸ್ಪತ್ರೆಗೆ ಕಟ್ಟಿ ಬರೋಣ ನಡೆಯೋ.
ನಡಿ ಅಪ್ಪಾಜಿ, ಬೇಗ ಹೋಗೋಣ.
ನಿಂತ್ಕೊಳ್ಳಿ ಮಾವ. ಅಂದ ಹಾಗೆ ಇವನ್ಯಾರು?
ಇವನು ಬೇರೆ ಯಾರು ಇಲ್ಲ ಸರೋಜ, ನನ್ನ ಸೋದರನ ಮಗ. ಇವನು ಚಿಕ್ಕವನಿದ್ದಾಗ ಇವನ ತಂದೆ ತಾಯಿಯನ್ನು ಆಸ್ತಿಗೋಸ್ಕರ ಈ ಊರಿನ ಕಟುಕರು ಕೊಂದು ಹಾಕಿ ಬಿಟ್ಟಿದ್ದರು. ಆವಾಗ ಇವನು 10 ವರ್ಷದ ಬಾಲಕನಿದ್ದ. ಇವನಿಗೂ ಏನಾದರೂ ಮಾಡುತ್ತಾರೆಂಬ ಭಯಕ್ಕಾಗಿ ನಾನೇ ಆ ಕಾಡಿನ ಮೇಲೆ ಬೆಟ್ಟದ ತುದಿಯಲ್ಲಿ ಗುಡಿಸಲು ಕಟ್ಟಿ ಜೋಪಾನ ಮಾಡಿ ಬೆಳೆಸಿದೆ. ಈಗ ಬೆಳೆದು ದೊಡ್ಡವನಾಗಿ ನಮ್ಮ ಮನೆಗೆ ಬಂದಿದ್ದಾನೆಮ್ಮ.
ಇದೇನ್ ಯಜಮಾನ್ರೆ, ನಿಮ್ಮ ಕೈಯಲ್ಲಿ ಬ್ಯಾಗ್ ಇದೆಯಲ್ಲ, ಇದ್ರಲ್ಲಿ ಏನಿದೆ ರೀ?
ಇದರಲ್ಲಿ 1 ಲಕ್ಷ ಹಣವಿದೆ ಸರೋಜ, ಆಸ್ಪತ್ರೆಗೆ ತುಂಬಬೇಕು.
ಏನ್ರಿ ಹೇಳ್ತಾ ಇದ್ದೀರಾ? ಇದ್ರಲ್ಲಿ ಹಣ ಇದೆಯಾ? ಹಾಗಾದ್ರೆ ಈ ಹಣ ನನಗ್ ಕೊಡ್ರಿ, ನಾನು ಬಂಗಾರದಗಳ ಒಡವೆಗಳನ್ನು ಮಾಡಿಸ್ಕೊಂಡು ಮೆರಿಬೇಕು ಅನ್ನೋದೇ ನನ್ನ ಆಸೆ.
ಬೇಡ ಸರೋಜ, ಬೇಡ. ನನ್ನ ಅತ್ತಿಗೆ ಹಾರ್ಟ್ ಆಪರೇಷನ್ ಇದೆ. ಈ ದುಡ್ಡು ಆಸ್ಪತ್ರೆಗೆ ಕಟ್ಟಬೇಕು. ನನ್ನ ಅತ್ತಿಗೆ ಗುಣವಾಗಿ ಬಂದ ಮೇಲೆ ನಾನೇ ನಿನಗೆ ಬಂಗಾರದ ಒಡವೆ ಮಾಡಿಸಿಕೊಡುತ್ತೇನೆ.
ಹೌದು ಸರೋಜ, ನನ್ನ ತಮ್ಮ ಹೇಳುವ ಮಾತು ಸತ್ಯವಿದೆ. ನೋಡಮ್ಮ, ಮುಂದಿನ ವರ್ಷ ಹೊಲದ ಪೀಕ್ ಬಂದ ಕೂಡಲೇ ನಾನೇ ನಿನಗೆ ಬಂಗಾರದ ಒಡವೆ ಮಾಡಿಸ್ಕೊಡ್ತೇನಮ್ಮ.
ಸಾಕ್ ನಿಲ್ಸಿ ಮಾವ ನಿಮ್ಮ ಮಾತನ್ನು. ನೋಡಿ, ನಿಮ್ಮ ಉಪದೇಶದ ಮಾತು ನನಗ್ ಬೇಕಾಗಿಲ್ಲ. ಮೊದಲು ಬೇಕಾಗಿರೋದು ನನಗೆ ಈ ಹಣ.
ಸರೋಜ, ಈ ಹಣವನ್ನು ಆಸ್ಪತ್ರೆಗೆ ಕಟ್ಟದಿದ್ದರೆ ನನ್ನತ್ತಿಗೆ ಹಣ ಬೀಳುವುದು ಖಂಡಿತ. ನಿನ್ನ ಅಧಿಕಾರ ನನ್ನ ಮುಂದೆ ಚಲಾಯಿಸಬೇಡ. ನಾನು ತಂದ ನಾಯಿ ನೀನು.
ರೀ, ನಾನೇನು ಈ ಮನೆಗೆ ನಾಯಿಯಾಗಿ ಬಂದಿಲ್ಲ ರೀ. ಕಾಲೇಜ್ನಲ್ಲಿ ನಿಮ್ಮನ್ನು ಪ್ರೀತಿ ಮಾಡಿ ನನ್ನ ಹೆಸರಿಗಿದ್ದ 10 ಎಕರೆ ಜಮೀನನ್ನು ತೆಗೆದುಕೊಂಡು ಬಂದು ನಿಮ್ಮನ್ನು ಮದುವೆಯಾಗಿದ್ದೇನೆ.
ನೀನು ಹೇಳೋ ಮಾತೆ ನಿಜ ಸರೋಜ, ಆದ್ರೆ ಮನೆಯ ಪರಿಸ್ಥಿತಿ ನೋಡ್ಬೇಕಲ್ಲವೇ?
ಲೋ, ಅರ್ಥದ ಮಾತನ್ನು ಹೇಳುವ ಅನಾಥ ನಾನು ಈ ಮನೆಯ ಯಜಮಾಂತಿ. ನಾನು ಬಂಗಾರದ ಒಡವೆಗಳನ್ನು ಹಾಕಿಕೊಂಡು ಮೆರಿಬೇಕನ್ನೋದೇ ನನ್ನ ಆಸೆ. ಅದನ್ನ ಕೇಳೋದಕ್ಕೆ ನೀನ್ಯಾರೋ?
ಸರೋಜ, ನಿನ್ನ ಆಸೆಗೆ ಸ್ವಲ್ಪ ಮಿತಿ ಇರಲಿ.
ನಿಮ್ಮ ಉಪದೇಶದ ಮಾತು ನನಗ್ ಬೇಕಾಗಿಲ್ಲ ರೀ. ಇನ್ನು ಮುಂದೆ ಈ ಮನೆಯಲ್ಲಿ ನನಗ್ ಹೇಗ್ ತಿಳಿಯುತ್ತೋ ನಾನು ಹಾಗಿರ್ತೀನಿ, ನಿಮಗ್ ಹೇಗ್ ತಿಳಿಯುತ್ತೋ ನೀವ್ ಹಾಗಿರಿ.
ಅಣ್ಣ, ಇವಳ ಮಾತನ್ನು ಏನು ಕೇಳುತ್ತಾ ನಿಂತಿರುವೆ? ಮೊದಲು ಈ ಹಣವನ್ನು ಆಸ್ಪತ್ರೆಗೆ ಕಟ್ಟಿ ಬಾ.
ಆಯ್ತಪ್ಪ ವಿಕ್ರಮ, ಮೊದಲು ಈ ಹಣವನ್ನು ತೆಗೆದುಕೊಳ್ಳು, ಆಸ್ಪತ್ರೆಗೆ ಹೋಗಿ ಕಟ್ಟಿ ಬರೋಣ ನಡೆಯಪ್ಪ.
ನಡೆಯಪ್ಪ, ಹೋಗೋಣ ಈಗ.
ಅಪ್ಪಾರ ಅಪ್ಪಾರ ಕೇಳ್ರಿ, ಆಸ್ಪತ್ರೆಗ ಅವ್ವಾರ ತೀರ್ಕೊಂಡಾರಿ.
ಏನು, ನನ್ನ ಹೆಂಡತಿ ತೀರಿಕೊಂಡಳೆ? ಕಾವೇರಿ!
ಕಾವೇರಿ, ನನ್ನನ್ನು ಬಿಟ್ಟು ಅಗಲಿ ಹೋದೆಯ ಕಾವೇರಿ, ಅಗಲಿ ಹೋದೆಯ. ನೀನಿಲ್ಲದೆ ನಾನು ಜೀವನ ಹೇಗೆ ಸಾಗಿಸಲಿ ಕಾವೇರಿ, ಹೇಗೆ ಸಾಗಿಸಲಿ?
ಅಮ್ಮ, ನಿನ್ನ ಮಗನನ್ನು ಪರದೇಶಿ ಮಾಡಿ ಹೋದಿಯಾ ತಾಯಿ? ಇನ್ನು ಮುಂದೆ ನಾ ಯಾರಿಗೆ ಅಮ್ಮ ಎಂದು ಕರೆಯಲಿ?
ಅಮ್ಮ, ನಿನ್ನ ಮನೆಯ ಅನ್ನ ತಿಂದು ಈ ಪಾಪಿ ಮಗ ಬದುಕಬೇಕಂದ್ರೆ ಸತ್ತು ಸೊರಗ ಸೇರಿಯಲ್ಲ ತಾಯಿ, ಸತ್ತು.
ಹತ್ತಿಗೆ, ಹತ್ತಿಗೆ, ಹೆತ್ತ ಮಗನಂತೆ ತುತ್ತು ಮಾಡಿ ಉಣಿಸುತ್ತಿದ್ದ ನೀನು. ಹತ್ತಿಗೆ, ಹೆತ್ತ ಮಗನಂತೆ ತುತ್ತು ಮಾಡಿ ಉಣಿಸುತ್ತಿದ್ದ ನೀನು. ನೀನು ಸತ್ತ ಮೇಲೆ ನಾನು ಖಂಡಿತ ಬದುಕಿರುವುದಿಲ್ಲ ಅತ್ತಿಗೆ, ಬದುಕಿರುವುದಿಲ್ಲ.
ಕಾವೇರಿ, ನಿನ್ನನ್ನು ಬದುಕಿಸಿಕೊಳ್ಳಬೇಕಾಗಿ ಕಂಡ ಕಂಡವರ ಕಾಲು ಹಿಡಿದು ಬೇಡಿಕೊಂಡರು ಯಾರು ಹಣ ಕೊಡಲಿಲ್ಲ ಕಾವೇರಿ. ಈ ಪರದೇಶಿಗೆ ಯಾರು ಹಣ ಕೊಡಲಿಲ್ಲ. ನನ್ನನ್ನು ಕ್ಷಮಿಸಿ ಬಿಡು ಕಾವೇರಿ, ಕ್ಷಮಿಸಿ ಬಿಡು.
ಅಮ್ಮ, ನಾನು ಅಮ್ಮ ಎಂದರೆ ಸಾಕು, ಕೆನ್ನೆಗೆ ಮುತ್ತಿಟ್ಟು ಬಾಯಿಗೆ ತುತ್ತಿಟ್ಟು ಉಣಿಸುತ್ತಿದ್ದೆ ತಾಯಿ, ಉಣಿಸುತ್ತಿದ್ದೆ. ಈಗ ನೀ ಇಲ್ಲದೆ ನಾ ಹೇಗೆ ಬದುಕಲಿ ತಾಯಿ, ಹೇಗೆ ಬದುಕಲಿ?
ಕಾವೇರಿ, ನಾನು ಹೊಲದಲ್ಲಿ ಹೂಮನೆಂದು ದುಡಿಯುತ್ತಿರುವಾಗ ನನಗೆ ಸೋರುತ್ತಿದ್ದ ಬೆವರ ಹನಿಯನ್ನು ಕಂಡು ನಿನ್ನ ಸೀರೆ ಸೆರಗಿನಿಂದ ಒರೆಸ್ತಿದ್ದಲ್ಲ ಕಾವೇರಿ. ನಿನ್ನಂತ ಧರ್ಮ ಪತ್ನಿಯನ್ನು ಕಳೆದುಕೊಂಡು ಹೇಗೆ ಬದುಕಲಿ ಕಾವೇರಿ, ಹೇಗೆ ಬದುಕಲಿ?
ಹಣ, ಹಣ, ದೇವರಂತ ನನ್ನ ಅತ್ತಿಗೆ ಸತ್ತ ಮೇಲೆ, ಹಣ, ದೇವರಂತ ನನ್ನ ಅತ್ತಿಗೆ ಸತ್ತ ಮೇಲೆ ನಾನು ಹೇಗಣ್ಣ ಈ ಮನೆಯಲ್ಲಿ ಜೀವನ ಸಾಗಿಸೋದು? ಹಣ ಹಣ ಪ್ರತಿನಿತ್ಯ ಪೂಜೆ ಮಾಡುವ ದೇವರಿಗೆ ಕೂಡ ಕರುಣೆ ಬರಲಿಲ್ಲ ನಾ.
ಕಾವೇರಿ, ನನ್ನನ್ನು ಬಿಟ್ಟು ಅಗಲಿ ಹೋದೆಯ ಕಾವೇರಿ. ಇಂಥ ಮಗನನ್ನು ಕಟ್ಟಿಕೊಂಡು ನಾನಿನ್ನು ಹೇಗೆ ಬದುಕಲಿ ಕಾವೇರಿ, ಹೇಗೆ ಬದುಕಲಿ?
ಸಮಾಧಾನ ಮಾಡಿಕೊಳ್ಳಿ ಯಜಮಾನ್ರಿ, ಸಮಾಧಾನ ಮಾಡಿಕೊಳ್ಳಿ. ಸತ್ತು ಹೋದ ನನ್ನ ಅಂತ್ಯ ಸಂಸ್ಕಾರ ಮಾಡೋಣ ಬನ್ನಿ.
ನಡೆಯಪ್ಪ, ಹೋಗೋಣ.
You are under arrest.
ಯಾಕೆ ಇನ್ಸ್ಪೆಕ್ಟರ್, ಯಾಕೆ ಇನ್ಸ್ಪೆಕ್ಟರ್, ನಾವೇನು ಅಂತ ತಪ್ಪು ಮಾಡಿದ್ದೇವೆ?
ತಪ್ಪು ಮಾಡಿದ್ದೀರಿ, ಅದಕ್ಕೆ ನೀವನ್ನ ಅರೆಸ್ಟ್ ಮಾಡಲೇಬೇಕು.
ಏನು ಏನು ಹೇಳ್ತಾ ಇದ್ದೀರಿ ಸಾಹೇಬ್ರಿ? ನಮ್ಮ ಮನೆಯಲ್ಲಿ ಕೋಟ ನೋಟಿನ ಅವರೇ ಸಾಹೇಬ್ರೇ? ಧರ್ಮದಿಂದ ಬಾಳಿ ತುಂಬಿದ ಮನೆ ಸಾಹೇಬ್ರೆ ಇದು. ಈ ಮನೆಯಲ್ಲಿ ಕೋಟ ನೋಟಿನ ಅವರು ಇಲ್ಲ ಸಾಹೇಬ್ರೇ, ಇಲ್ಲ.
ಹಾಗಾದರೆ ಆ ಸೂಟ್ಕೇಸಿನಲ್ಲಿ ಏನಿದೆ ಬಿಚ್ಚಿ ತೋರಿಸು. ಈಗೇನ್ ಹೇಳ್ತೀಯ ಬದ್ಮಾಸ್? ನಡೆ ಸ್ಟೇಷನ್ಗೆ.
ಅರೆಸ್ಟ್ ಮಾಡಬೇಡಿ ಸಾಹೇಬ್ರೆ, ಅರೆಸ್ಟ್ ಮಾಡಬೇಡಿ. ನಿಮಗೆ ಕಾಲು ಮುಗಿದು ಬೇಡಿಕೊಳ್ಳುತ್ತಾನೆ, ಅರೆಸ್ಟ್ ಮಾಡಬೇಡಿ ಸಾಹೇಬ್ರೆ, ಅರೆಸ್ಟ್ ಮಾಡಬೇಡಿ. ಈ ದುಡ್ಡು ಕೊಟ್ಟಿದ್ದು ನಂಜೇಗೌಡ.
ಲೇ ನಾಲಾಯಕ್ ನಾ ಮಕ್ಕಳ್ರ್ಯಾ, ಮಾಡೋದಲ್ಲ ನೀವೇ ಮಾಡಿ ಆ ಗೌಡನ ಮೇಲೆ ಹಾಕೋದಕ್ಕೆ ನಾಚಿಕೆ ಆಗೋದಿಲ್ಲ ಏನ್ರಿ? ನಡೆ ಮಗನೇ ಸ್ಟೇಷನ್ಗೆ. ಪಿಸಿ, ಅರೆಸ್ಟ್ ಮಾಡಿ ಅವನನ್ನ.
ಇನ್ಸ್ಪೆಕ್ಟರ್, ಈ ವಿಕ್ರಮನನ್ನು ಬಿಟ್ಟು ಬಿಡಿ ಇನ್ಸ್ಪೆಕ್ಟರ್, ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಬೇಕಾದರೆ ಬೇಕಾದರೆ ನನ್ನನ್ನು ಅರೆಸ್ಟ್ ಮಾಡಿ ಇನ್ಸ್ಪೆಕ್ಟರ್, ನಾನು ಬರುತ್ತೇನೆ.
ಹಾಗೆಲ್ಲ ಇವನನ್ನು ಬಿಡಲಿಕ್ಕೆ ಬರೋದಿಲ್ಲ. ರೆಡ್ ಹ್ಯಾಂಡ್ ಆಗಿ ಸಿಕ್ಕವನು ಇವನು, ಇವನನ್ನೇ ಅರೆಸ್ಟ್ ಮಾಡಬೇಕು.
ಸರ್, ನನ್ನ ತಾಯಿ ಆಸ್ಪತ್ರೆಯಲ್ಲಿ ತೀರೋಗಿದ್ದಾಳೆ. ಅವಳ ಅಂತ್ಯ ಸಂಸ್ಕಾರ ಮಾಡಿ ಹೋಗೋಣ ಸರ್. ಬೇಕಾದ
ಹಾಗೆಲ್ಲ ಬಿಡಲಿಕ್ಕೆ ಬರೋದಿಲ್ಲ, ನಡೆ ಸ್ಟೇಷನ್ಗೆ. ಪಿಸಿ ಎಳ್ಕೊಂಡು ನಡಿಯ ಮಗನ.
ಅಮ್ಮ, ಮುದ್ದು ಮಗನಂತೆ ನನ್ನನ್ನು ಸಾಕಿ ಈ ಊರಿನಲ್ಲಿ ಬೆಳೆಸಿ, ಈ ಪಾಪಿ ಮಗ ನಿನ್ನ ಮಣ್ಣಿಗೆ ಕೂಡ ಆಗ್ಲಿಲ್ಲ. ನನ್ನನ್ನು ಕ್ಷಮಿಸಿ ಬಿಡು ತಾಯಿ, ನನ್ನನ್ನು ಕ್ಷಮಿಸಿ ಬಿಡು.
ಅಣ್ಣ, ಕುರಿ ಕಾಯುವ ಕುರುಬನೊಬ್ಬ ತಾನು ಸಾಕಿದ ಕುರಿಯನ್ನು ಕಟುಕರಿಗೆ ಬಲಿ ಕೊಟ್ಟಂತೆ. ಅಣ್ಣ, ತಾನು ಸಾಕಿದ ಕುರಿಯನ್ನು ಕಟುಕರಿಗೆ ಬಲಿ ಕೊಟ್ಟಂತೆ ಇಂದು ಈ ವಿಕ್ರಮನನ್ನು ಕಟುಕರಿಗೆ ಬಲಿ ಕೊಡ್ತೇನಪ್ಪ. ಬೇಡಣ್ಣ, ಬೇಡ.
ನ್ಯಾಯ ಎಲ್ಲಿದೆ?
ವಿಕ್ರಮ, ಹೋಗ್ಬೇಡು.
ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯ ಕೇಳುವುದೇ ಅನ್ಯಾಯ, ಬಡವನು ನ್ಯಾಯ ಹೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನು ನ್ಯಾಯ ಕೇಳುವುದೇ ಅನ್ಯಾಯ, ಬಡವನು ನ್ಯಾಯ ಕೇಳುವುದೇ ಅನ್ಯಾಯ.
ಏ ತಂದೆ ಹೋಗ ಸಿದ್ದೇಶ್ವರ, ಈಗೇಕೆ ಈ ರೈತನ ಬಾಳಿನ ಮೇಲೆ ಬಿರುಗಾಳಿ ಬೀಸುತ್ತಿರುವೆ ತಂದೆ, ಬಿರುಗಾಳಿ ಬೀಸುತ್ತಿರುವೆ? ಅಲ್ಲಿ ನೋಡಿದರೆ ಆಸ್ಪತ್ರೆಯಲ್ಲಿ ನನ್ನ ಹೆಂಡತಿ ಶವವಾಗಿ ಬಿದ್ದಿದ್ದಾಳೆ. ಇಲ್ಲಿ ನೋಡಿದರೆ ರಣವಿಕ್ರಮ ಜೈಲು ಸೇರಿದ. ಏ ತಂದೆ, ಇದೇನಪ್ಪ ನಿನ್ನ ಲೀಲೆ?
ಅಪ್ಪಾರ, ಹೇಗಾದರ ಮಾಡಿ ಆ ತಾಯಿ ಅಂತ್ಯ ಸಂಸ್ಕಾರ ಮಾಡೋಣ ಬನ್ನಿ.
ಆಯ್ತಪ್ಪ, ನಡೆ ಹೋಗೋಣ. ಗಜೇಂದ್ರ, ನಡೆಯಪ್ಪ.
ನಡೆಯಣ್ಣ.
ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ನೀನೇ ಈ ಜೀವನ, ನೀನೇ ಈ ಜೀವನ. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನೀನೇ ಈ ಜೀವನ, ನೀನೇ ಈ ಜೀವನ.